ಹಾಯ್, ನಮಸ್ತೆ. ಕಾರ್ತಿಕ ಮಾಸದಲ್ಲಿ ಬರುವಂತಹ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆನ ಉತ್ಥಾನ ದ್ವಾದಶಿ ದಿನ ಮಾಡ್ತೀವಿ. ಆದರೆ ಆ ಸಂದರ್ಭದಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸಹ ಆ ಪೂಜೆ ಮಾಡೋದಕ್ಕಾಗಿರಲ್ಲ. ಹೆಣ್ಮಕ್ಳು ಸಮಸ್ಯೆಗಳಿರುತ್ತೆ ಅಥವಾ ಹೀಗೆ ಬೇರೆ ರೀತಿಯಾದ ಏನಾದರೂ ಸಮಸ್ಯೆಗಳಿಂದ ಪೂಜೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಇನ್ನು ಬೇರೆ ದಿನಗಳಲ್ಲೂ ಸಹ ನೀವು ತುಳಸಿ ಪೂಜೆನ ಮಾಡ್ಬೋದು. ಅದು ಯಾವ್ಯಾವ ದಿನಗಳು ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ತುಳಸಿ ವಿವಾಹ ಅಥವಾ ತುಳಸಿ ಪೂಜೆ ಮಾಡೋದಕ್ಕೆ ಉತ್ಥಾನ ದ್ವಾದಶಿ ದಿನ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಈಗ ಬಂದಿರುವಂತಹ ನವೆಂಬರ್ 15ನೇ ತಾರೀಕು ಶುಕ್ರವಾರ ಅಂದರೆ ಹುಣ್ಣಿಮೆ ದಿನ ಸಹ ನೀವು ತುಳಸಿ ಪೂಜೆ ಅಥವಾ ತುಳಸಿ ವಿವಾಹನ ಮಾಡ್ಬೋದು. ಆ ದಿನವೂ ಸಹ ಬಹಳ ಶ್ರೇಷ್ಠವಾದ ದಿನ. ಯಾಕೆ ಅಂದರೆ ಕಾರ್ತಿಕ ಮಾಸದ ಹುಣ್ಣಿಮೆಯಲ್ಲಿ ಶಿವನಿಗೆ ಅಂತ ಹೇಳಿ 365 ಬತ್ತಿ ದೀಪಾರಾಧನೆನ ಮಾಡ್ತಾರೆ. ಆದ್ದರಿಂದ ನೀವು ಆ ದಿನದಲ್ಲಿ ಸಂಜೆ ಗೋಧೂಳಿ ಲಗ್ನದಲ್ಲಿ ತುಳಸಿ ವಿವಾಹನ ಮಾಡ್ಬೋದು. ಇನ್ನು 365 ಬತ್ತಿ ದೀಪಾರಾಧನೆನ ಯಾವ ರೀತಿ ಮಾಡಬೇಕು ಅಂತ ವಿಡಿಯೋ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾರೋ I button click ಮಾಡಿ, ಇಲ್ಲ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ. ಆ ದಿನವೂ ಸಹ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಅನ್ನೋರು ನವೆಂಬರ್ 27ನೇ ತಾರೀಕು ಬರೋವಂತಹ ಕೃಷ್ಣ ಪಕ್ಷ ದಿನ ನೀವು ಪೂಜೆ ಮಾಡ್ಬೋದು. ಅಂದರೆ ಬುಧವಾರ ಬರುತ್ತೆ, ಬುಧವಾರ ಸಂಜೆ ನೀವು ತುಳಸಿ ವಿವಾಹನ ಮಾಡ್ಬೋದು. ಆದಷ್ಟು ತುಳಸಿ ವಿವಾಹನ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆ ಸಮಯದಲ್ಲೇ ಮಾಡಬೇಕಾಗತ್ತೆ. ಕೆಲವೊಬ್ಬರು 9 ಗಂಟೆ 10 ಗಂಟೆಗೆಲ್ಲ ಮಾಡ್ತಾರೆ. ಆ ರೀತಿ ಮಾಡಬಾರ್ದು, ಬೆಳಗಿನ ಜಾವ ಮಾಡಬೇಕು. ಇಲ್ಲ ಅಂತಂದರೆ ಸಂಜೆ 6 ಗಂಟೆಯಿಂದ 7:30 ಒಳಗಡೆ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆನ ಮಾಡಿ ಮುಗಿಸ್ಕೋಬೇಕಾಗತ್ತೆ. ಈ ಮೂರು ಮುಹೂರ್ತಗಳಲ್ಲೂ ಸಹ ಅಂದರೆ ಉತ್ಥಾನ ದ್ವಾದಶಿ ದಿನ ಇರ್ಬೋದು ಅಥವಾ ಕೃಷ್ಣ ಪಕ್ಷ ದಿನ ಇರ್ಬೋದು, ಹುಣ್ಣಿಮೆ ದಿನ ಇರ್ಬೋದು, ಈ ಮೂರು ಮುಹೂರ್ತಗಳಲ್ಲೂ ನಿಮಗೆ ತುಳಸಿ ವಿವಾಹನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಅನ್ನೋರು ಕಾರ್ತಿಕ ಮಾಸ ಇರೋಷ್ಟರಲ್ಲಿ ಅಂದರೆ ಕಾರ್ತಿಕ ಮಾಸ ಮುಗಿಯೋಷ್ಟರಲ್ಲಿ ಯಾವುದಾದ್ರೂ ಒಂದು ಸೋಮವಾರ ಅಥವಾ ಶುಕ್ರವಾರನೂ ಸಹ ನೀವು ತುಳಸಿ ವಿವಾಹನ ಮಾಡ್ಬೋದು. ಇನ್ನು ಕೆಲವೊಬ್ಬರು ಕೇಳಿದ್ರಿ, ತುಳಸಿ ಪೂಜೆ ಮಾಡಿದ್ಮೇಲೆ ಅದಕ್ಕೆ ಹಾಕಿರುವಂಥ ಅರಿಶಿನದ ಕೊನೆ ಅಂದರೆ ತಾಲಿನ ಏನು ಮಾಡಬೇಕಂತ. ನಾವು ಮನೇಲೇ ಇಟ್ಕೊಳ್ತೀವಿ, ಕೆಲವೊಬ್ಬರು ಮನೇಲೇ ಇಡ್ತಾರೆ, ಇನ್ನು ಕೆಲವೊಬ್ಬರು ಹರಿಯೋ ನೀರಲ್ಲಿ ಬಿಡ್ತಾರೆ. ಈ ಒಂದು ತಾಲಿನ ಮನೇಲಿ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ನೀವು ಪೂಜೆಗಳಿಗೆ ಉಪಯೋಗಿಸ್ಕೋಬೋದು ಅಥವಾ ಮನೇಲಿ ಸುಮ್ಮನೆ ಹಾಗೇನೂ ಸಹ ಇಟ್ಕೋಬೋದು. ಸೊ ನೋಡಿದ್ರಿ ಅಲ್ವಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇದನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಇದರಿಂದ ಉಪಯೋಗ ಆಗ್ಬೋದು. ನಾಳೆ ಮತ್ತೆ ಸಿಗೋಣ. Thank you.